ಎಲ್ಲರಿಗೂ ನಮಸ್ಕಾರ, ನಾನು ಸ್ವಾಮಿ. ನೀವು ನೋಡ್ತಾ ಇದ್ದೀರಾ Swamy jobs update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ನಾನು ಇವತ್ತೊಂದು ಆ್ಯಪ್ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಆ್ಯಪನ್ನು ನೀವು ಪ್ರತಿದಿನ 5 ಜನರಿಗೆ ನೀವು ಇನ್ಸ್ಟಾಲೇಷನ್ ಮಾಡಿಸ್ಬೇಕು. 5 ಜನರ ಹತ್ರ ಹೋಗಿ ನೀವು ಇನ್ಸ್ಟಾಲೇಷನ್ ಮಾಡಿಸ್ಬೇಕು. ಇದರಿಂದ ನಿಮಗೆ ಎಷ್ಟು ನೀವು ಸಂಬಳ ಅನ್ನೋದು ಸಿಗುತ್ತೆ, ನಿಮ್ಗೆ ಯಾವ ಲೊಕೇಶನಲ್ಲಿ ಈ ಒಂದು ಜಾಬ್ನ ನೀವು ಮಾಡಬೇಕು, ಈ ಎಲ್ಲ ಇನ್ಫಾರ್ಮೇಷನ್ನು ನಾನು ತಿಳಿಸ್ಕೊಡ್ತೀನಿ. ಈ ಒಂದು ಜಾಬ್ನ ಯಾರು ಮಾಡ್ಬೋದು, ಈ ಎಲ್ಲ ಇನ್ಫಾರ್ಮೇಷನ್ ನಾನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ಒಂದು ಜಾಬ್ ನಿಮಗೆ ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಇಲ್ಲಿ ಜಾಯ್ನಿಂಗಿಗೆ ನೀವು ಹಣ ಕಟ್ಟೋದಾಗಲಿ ಕೊಡೋದು ಯಾವುದೇ ಥರದ್ದು ಏನು ಇರೋದಿಲ್ಲ, ಇದು ಫ್ರೀ ಆಗಿರುತ್ತೆ. ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸ್ಕೊಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲಲ್ಲಿ ನಾನು ಪ್ರತಿದಿನ ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ಗಳು, ಫ್ರೀ ಜಾಯ್ನಿಂಗ್ ಇರುವಂತಹ ಜಾಬ್ ಇನ್ಫಾರ್ಮೇಷನ್ಗಳನ್ನ ನಾನು ಕೊಡ್ತಾ ಇರ್ತೀನಿ. ಹಾಗಾಗಿ ಕೆಲಸ ಹುಡುಕ್ತಾ ಇರುವಂಥವರೆಲ್ಲ ಮರೀದೇ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ಪ್ರತಿದಿನ ನೋಡ್ತಾ ಇರಿ. ಬನ್ನಿ, ನಾನೀಗ ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ಆ್ಯಪ್ ಹೆಸರು ಬಂದು ಮಿಲ್ಕ್ ಬ್ಯಾಸ್ಕೆಟ್ ಅಂದ್ಬಿಟ್ಟು. ಈ ಆ್ಯಪನ್ನು ನೀವು ಪ್ರತಿದಿನ 5 ಜನರಿಗೆ ನೀವು ಈ ಒಂದು ಆ್ಯಪ್ನ ಇನ್ಸ್ಟಾಲೇಷನ್ ಮಾಡಿಸ್ಬೇಕು. ಇನ್ಸ್ಟಾಲೇಷನ್ ಮಾಡ್ಕೊಳ್ಳೋದ್ರಿಂದ ಪಬ್ಲಿಕ್ಗಳಿಗೆ ಏನು ಯೂಸ್ ಆಗುತ್ತೆ ಅಂತಂದರೆ, ಈಗ ಪಬ್ಲಿಕ್ ಪ್ರತಿದಿನ ಹಾಲು ಮತ್ತು ವೆಜಿಟೇಬಲ್ಸ್ನ, ತರಕಾರಿ, ಹಣ್ಣು, ಹಾಲನ್ನು ಪ್ರತಿದಿನ ಇವರು ಪರ್ಚೇಸ್ ಮಾಡ್ತಾರೆ. ಈ ಒಂದು ಆ್ಯಪನ್ನು ಇನ್ಸ್ಟಾಲೇಷನ್ ಮಾಡಿಕೊಂಡ್ರೆ ಸೊ ಇದು ಕಸ್ಟಮರ್ಗಳಿಗೆ, ಪಬ್ಲಿಕ್ಗಳಿಗೆ ಏನು ಬೆನಿಫಿಟ್ ಅಂದರೆ, ಒಂದು ಮಿಲ್ಕ್ ಬ್ಯಾಸ್ಕೆಟ್ ಆ್ಯಪ್ ಕಂಪ್ನಿ ಕಡೆಯಿಂದ ಇವರು ಹೋಮ್ ಡೆಲಿವರಿನ ಕೊಡ್ತಾರೆ. ನೀವು ಈ ಮಿಲ್ಕ್ ಬ್ಯಾಸ್ಕೆಟ್ ಆ್ಯಪನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಪ್ರತಿದಿನ ನಮ್ಮ ಈ ಒಂದು ಆ್ಯಪ್ ಕಡೆಯಿಂದ ನಿಮಗೆ ಹಾಲು, ಮೊಸರು ಮತ್ತು ವೆಜಿಟೇಬಲ್ಸು, ಫ್ರೂಟ್ಸ್ಗಳನ್ನ ನಾವು ಡೆಲಿವರಿ ಕೊಡ್ತೀವಿ ಅಂದ್ಬಿಟ್ಟು ನೀವು ಎಕ್ಸ್ಪ್ಲೈನ್ ಮಾಡಿ ಅವ್ರಿಗೆ ಈ ಒಂದು ಆ್ಯಪ್ನ ಇನ್ಸ್ಟಾಲೇಷನ್ ಮಾಡಿಸಬೇಕು. ಈ ಒಂದು ಕೆಲಸಕ್ಕೆ ನೀವು ಪ್ರತಿದಿನ 5 ಜನರಿಗೆ ಇನ್ಸ್ಟಾಲೇಷನ್ ಮಾಡಿಸ್ಬೇಕು. ನೀವು 5 ಜನರಿಗೆ ಮೇಲ್ಪಟ್ಟು ಮಾಡಿಸ್ತೀವಿ ಅಂದರೆ ನಿಮಗೆ ಇನ್ಸೆಂಟಿವ್ ಆ್ಯಡ್ ಆಗ್ತಾ ಹೋಗುತ್ತೆ. ಈ ಒಂದು ಕೆಲಸಕ್ಕೆ 20,000 ಸಂಬಳ ಇರುತ್ತೆ. ನೀವು ಪ್ರತಿದಿನ 5 ಜನರಿಗೆ ಇನ್ಸ್ಟಾಲೇಷನ್ ಮಾಡಿಸ್ಬೇಕು. ಸಂಬಳ ಬಂದು 20,000 ಸಂಬಳ ಇರುತ್ತೆ. ಈ ಒಂದು ಕೆಲಸಕ್ಕೆ ಹುಡುಗರುಗಳನ್ನ ಮಾತ್ರ ಕೇಳಿದ್ದಾರೆ. 18ರಿಂದ 26 ವರ್ಷ ಈ ಏಜಿನವರೆಗೂ ಹುಡುಗರುಗಳನ್ನ ಕೆಲಸಕ್ಕೆ ಬೇಕು ಅಂತ ಹೇಳಿದ್ದಾರೆ. ಈ ಒಂದು ಕೆಲಸಕ್ಕೆ ಬರುವಂತಹ ಹುಡುಗರುಗಳದ್ದು ಕ್ವಾಲಿಫಿಕೇಶನ್ ನೋಡಿದ್ರೆ PUC ಆಗಿರುವಂತಹ ಹುಡುಗರುಗಳನ್ನ ಇವರು ಕೆಲಸಕ್ಕೆ ಕೇಳಿದ್ದಾರೆ. ಸೊ ಇದು ವರ್ಕಿಂಗ್ ಟೈಮಿಂಗ್ಸ್ನ ನೋಡೋದಾದ್ರೆ ಬೆಳಿಗ್ಗೆ 9 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಇದು ವರ್ಕಿಂಗ್ ಟೈಮಿಂಗ್ಸ್ ಆಗಿರುತ್ತೆ. ಬೆಳಿಗ್ಗೆ 9 ಗಂಟೆಯಿಂದ ಸಾಯಂಕಾಲ 6 ಗಂಟೆ ಅಷ್ಟರಲ್ಲಿ ನೀವು 5 ಜನರ ಇನ್ಸ್ಟಾಲೇಷನ್ ಮಾಡಿಸ್ಬೇಕು. ನನಗೇನಿದು ಮಾಡಿಸ್ಬೋದು ಅಂತ ಅನ್ಸುತ್ತೆ, ಏನು ಅಷ್ಟೊಂದೇನು ಕಷ್ಟ ಇರಲ್ಲ. ಯಾಕೆ ಅಂದರೆ ಇವಾಗ ಪ್ರತಿ ಮನೆಗಳಲ್ಲೂ ಕೂಡ ಹಾಲನ್ನು ಕುಡಿಯುವಂಥವ್ರು ಇದ್ದಾರೆ. ಹಾಲು, ಮೊಸರು, ತರಕಾರಿಗಳನ್ನ ತಗೊಳ್ಳೇಬೇಕು. ಹಾಗಾಗಿ ನೀವು ಈ ಸೂಪರ್ ಮಾರ್ಕೆಟು, ಬಿಗ್ ಬಜಾರು ಮತ್ತು ನಂದಿನಿ ಬೂತು ಹಾಲನ್ನು ಎಲ್ಲಿ ತಗೋತಾರೆ ಅಂಥ ಸ್ಪಾಟ್ಗಳಿಗೆ, ಜಾಗಗಳಿಗೆ ಹೋಗಿ ನೀವು ಈ ಥರ ಮೇಡಮ್ ಸರ್ ನಮ್ಮ ಆ್ಯಪನ್ನು ಯೂಸ್ ಮಾಡೋದ್ರಿಂದ ನಿಮಗೆ ನಿಮ್ಮ ಮನೆಗೇ ಈ ಒಂದು ಕಂಪ್ನಿಯಿಂದ, ಈ ಆ್ಯಪ್ ಕಂಪ್ನಿ ಕಡೆಯಿಂದ ನಿಮಗೆ ಹೋಮ್ ಡೆಲಿವರಿ ಅನ್ನೋದು ಸಿಗುತ್ತೆ. ಎಕ್ಸ್ಪ್ಲೈನ್ ಮಾಡಿ ಅವ್ರಿಗೆ ಈ ಒಂದು ಆ್ಯಪನ್ನು ಇನ್ಸ್ಟಾಲೇಷನ್ ಮಾಡಿಸಬೇಕು. ಪ್ರತಿದಿನ ನೀವು 5 ಮಾಡಿಸಿದ್ರೆ ನಿಮಗೆ ತಿಂಗಳಿಗೆ 20,000 ನಿಮಗೆ ಸಂಬಳ ಅನ್ನೋದಿರುತ್ತೆ. ಈ ಒಂದು ಜಾಬ್ ನಿಮಗೆ all over Bangalore ನಲ್ಲಿ ಸಿಗ್ತಾ ಇದೆ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂಥವ್ರು ಅಥವಾ ಇನ್ನೇನಾದರೂ ಹೆಚ್ಚಿನ ಮಾಹಿತಿ ಬೇಕು ಅನ್ನೋರು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಗಳು ಬೇಕು, ಡೌಟ್ಗಳಿದೆ ತಿಳ್ಕೊಂಡು ಈ ಒಂದು ಜಾಬ್ಗೆ ಜಾಯ್ನ್ ಆಗ್ಬೋದು.
ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಇದೇ ರೀತಿ ಫ್ರೀ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಮರೀದೇನೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡ್ತಾಯಿರಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮಗೆ ಗೊತ್ತಿರೋ ಯಾರಾದರೂ ಫ್ರೆಂಡ್ಸ್ಗಳು ಜಾಬ್ನ ಸರ್ಚ್ ಮಾಡ್ತಾಯಿದ್ರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಫ್ರೀಯಾಗಿ ಜಾಬ್ ಸಿಗಲಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ thank you.